ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ವಜ್ರೇಶ್ವರಿಗೆ ದೇವಿ ಹೇಳ್ತಾಳೆ, ಆ ನಿನ್ನ ಮಗಳ ಕೈಗೆ ಬಿದ್ದ ಚಾಕು ಏಟು ನಾಳೆ ಅವಳ ಕುತ್ತಿಗೆಗೆ ಬೀಳ್ಬೋದು. ಅಲ್ಲ ಅದು ಅಂತ ವಜ್ರೇಶ್ವರಿ ಹೇಳಿದಾಗ ಯುದ್ಧ ಶುರುವಾಗಿದೆ ವಜ್ರೇಶ್ವರಿ, ನಾನಂತೂ ಹೆಣಗಳ ಲೆಕ್ಕ ಇಡಲ್ಲ. ನನ್ನ ಮಗಳ ಪ್ರಾಣ ನಿನಗೆ ಅಮೂಲ್ಯವಾಗಿದ್ದರೆ ಅದನ್ನು ಉಳಿಸ್ಕೊಳ್ಳೋದಕ್ಕೆ ನಾನು ನಿನಗೊಂದು ಅವಕಾಶ ಮಾಡಿಕೊಡ್ತೀನಿ, ಉಪಯೋಗಿಸ್ಕೊ. ಹಾಗೆ ಇನ್ನೊಂದು ಮಾತು, ನಾನು ಸಾಮಾನ್ಯವಾಗಿ ಈ ದೇವಸ್ಥಾನಕ್ಕೆ ಅಮಾವಾಸ್ಯೆಗೆ ಮಾತ್ರ ಬಂದು ಹೋಗ್ತಾ ಇರ್ತೀನಿ. ಆ ನಿಯಮನ ಮೀರಿ ನಾನು ಇವತ್ತು ಇಲ್ಲಿಗೆ ಬಂದಿದ್ದೀನಿ ಅಂದರೆ ವಿಷಯ ಎಷ್ಟು ಗಂಭೀರವಾಗಿದೆ ಅಂತ ನೀನು ಅರ್ಥ ಮಾಡ್ಕೊ, ಅದ್ರ ಪ್ರಕಾರ ನಡ್ಕೋ. ಇನ್ನೊಂದು ಸಲ ಈ ದೇವಸ್ಥಾನಕ್ಕೆ ಅಮಾವಾಸ್ಯೆಗೆ ಮುಂಚೆ ಈ ದೇವಸ್ಥಾನ ಕಾಲಿಟ್ಟೆ ಅನ್ಕೋ, ಒಂದು ನೀನು ಬದುಕಿರಲ್ಲ, ಇಲ್ಲ rachana ಬದುಕಿರಲ್ಲ ಅಂತ ಹೆಜ್ಜೆನ ಕಿತ್ತು ಜೋರಾಗಿ ಇಡ್ತಾಳೆ. ಆಗ ಹೆಜ್ಜೆಯಿಂದ ಒಂದು ಗೆಜ್ಜೆ ಕೆಳಗಡೆ ಬಿದ್ದುಬಿಡುತ್ತೆ, ಅದನ್ನು ವಜ್ರೇಶ್ವರಿ ತಗೋತಾಳೆ. ಇಲ್ಲಿ ರಾಮಣ್ಣ ಅವರು ಹೇಳ್ತಾರೆ, ಇವ್ರ ಮುಂದೆ ಎಷ್ಟು ಕಣ್ಣೀರು ಹಾಕಿದರೂ ಪ್ರಯೋಜನ ಇಲ್ಲ ನಡಿ ಅಂತ ಹೇಳಿದಾಗ ಅಲ್ಲಿಗೆ ಜೀವ ಬರ್ತಾನೆ. ರಾಮಣ್ಣ ಅವರೇ ಕೈಯಲ್ಲಿ ಮಾಧುರಿ ಬಳೆಗಳನ್ನು ಕೊಡ್ತಾರೆ. ಅಯ್ಯೋ ಯಜಮಾನ್ರೆ ನೀವೇನು ಮಾಡಿದ್ರಿ ಅಂತ ಹೇಳಿದಾಗ, ನಿನ್ನ ಮಗಳ ಮದುವೆ ಸುರಕ್ಷಿತವಾಗಿ ಚೆನ್ನಾಗಿ ನಡಿಬೇಕು, ಅದು ಅಪ್ಪನ ಆಸೆ ಆಗಿತ್ತಂತ ನೀವು ಹೇಳಿದ್ರಿ ಅಂತ ಹೇಳಿದಾಗ, ಅಯ್ಯೋ ಬೇಡ ಯಜಮಾನ್ರೆ, ಇದು ಐದು ಲಕ್ಷ ಇದೆ, ಅಪ್ಪವ್ರು ಹೇಳಿರೋದು ಮೂರು ಲಕ್ಷ ಅಂತ ಹೇಳಿದಾಗ, ಇಲ್ಲ ಪರವಾಗಿಲ್ಲ, ಇದನ್ನು ಇಟ್ಕೊಂಡು ಅದ್ಧೂರಿಯಾಗಿ ಚೆನ್ನಾಗಿ ಮದುವೆನ ಮಾಡಿ ನಿಮ್ಮ ಮಗಳ ಮದುವೆನ, ಇನ್ನೇನು ಸಂಬಳ ಇದೆ ಎರಡು ತಿಂಗಳದು ನಾನು ಹೇಳಿ ಅವರಿಗೆ ಹಾಕಿಸ್ತೀನಿ ಅಂತ. ಹೌದು ರಾಮಣ್ಣ, ನಿಮಗೆ ಯಾಕೆ ಸಂಬಳ ಎರಡು ತಿಂಗಳಿಂದ ಆಗಿಲ್ಲ ಅಂತ ಜೀವ ಕೇಳಿದಾಗ, ಅಯ್ಯೋ ಯಜಮಾನ್ರೆ ನೀವೇನು ಹೇಳ್ತೀರಾ, ನಿಮ್ಮ ರಾಣ ಅಣ್ಣ ತಮ್ಮ ಇದ್ದಾರಲ್ಲ ಅವರು ಸರಿಯೇ ಇಲ್ಲ, ವರ್ಕರ್ಸ್ ಜೊತೆಗೆ ಹೇಗಿರಬೇಕು ಹೇಗಿಲ್ಲ ಅನ್ನೋದು ಗೊತ್ತಿಲ್ಲ, ಏನು ಮಾಡ್ತೀರಾ, ದೊಡ್ಡ ಯಜಮಾನ್ರು ಕೆಲ್ಸಕ್ಕೆ ಸೇರಿಸಿ ನಮ್ಗೆ ಒಳ್ಳೆತನದಿಂದ ನೋಡ್ಕೊಂಡಿದ್ದಾರೆ ಅಂತ ನಾವು ಅವ್ರು ಅಂದದ್ದೆಲ್ಲ ಅನ್ಸ್ಕೊಂಡು ಬೈದಂಗೆಲ್ಲ ಬೈಸ್ಕೊಂಡು ಇದ್ದೀವಿ, ಆದರೂ ಪೇಮೆಂಟ್ ಕೊಡ್ತಾಯಿಲ್ಲ ಯಜಮಾನ್ರೇ, ನೀವೇನಾದರೂ ಅಧಿಕಾರನ ಕೈಗೆ ಎತ್ಕೊಳ್ಳಿಲ್ಲ ಅಂದರೆ ನಿಮ್ಮಪ್ಪ ಕಟ್ಟಿರೋ ಸಾಮ್ರಾಜ್ಯ ಪಾತೆ ಪಾತಾಳಕ್ಕೆ ಇಳಿದ್ಬಿಡುತ್ತೆ ಯಜಮಾನ್ರಿ, ಹೇಗಾದರೂ ಮಾಡಿ ಕೈಗೆ ಎತ್ಕೊಳ್ಳಿ ಅಂತ ರಾಮಣ್ಣ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಇಲ್ಲಿ ಆರತಿನ ತೋರಿಸ್ತಾರೆ. ಆರತಿ ಗಾಬರಿಯಿಂದ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ rachana ಮನೆಗೆ ಹೋಗೋಣ ಅಂತೇಳಿ, ಅಕ್ಕ ಎಲ್ಲೋ ಹೋದ್ರು ಇಷ್ಟೊತ್ತಾದರೂ ಬರಲಿಲ್ಲ, ಇವರು ಕೂಡ ಹೋದರು ಜೊತೇಲಿ ನೋಡ್ಕೊಂಬರ್ತೀನಿ ಅಂತ ಬರಲಿಲ್ಲ ಅಂತ ಯೋಚನೆ ಮಾಡ್ಕೊಂಡಿರ್ಬೇಕಾದ್ರೆ ಅದೇ ಟೈಮಿಗೆ ವಜ್ರೇಶ್ವರಿ ಗಾಬರಿಯಿಂದ ಅವಳಿಗೆ ಗೆಜ್ಜೆ ಸಿಕ್ಕಿರೋದನ್ನ ಬಚ್ಚಿಕೊಂಡು ತೊಗೊಂಬರ್ತಾಳೆ. ಅಕ್ಕ ಈಗ ಬಂದ್ರಾ, ಏನಾರ ಕಾಫಿ ಮಾಡಿಕೊಡ್ಬೇಕಾ ಅಂತ ಹೇಳಿದಾಗ ಬೇಡಮ್ಮ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ತೇಜನೂ ಹಿಂದೆ ಬರ್ತಾರೆ. ಅಲ್ಲ ರೀ ಅಕ್ಕ ನೋಡ್ರೆ ಈಗ ಬಂದರು, ಬೆಳಿಗ್ಗೆ ಹೋದವರು ಈಗ ಬಂದಿದ್ದಾರೆ, ಎಲ್ಲಿಗೆ ಹೋಗಿದ್ರು ಅಂತ ಹೇಳಿದಾಗ ಗೊತ್ತಿಲ್ಲ ಆರ್ತಿ, ಎಲ್ಲಿದ್ದಾರೆ ಅಕ್ಕ ಅತ್ತಿಗೆ ಅಂತ ಕೇಳಿದಾಗ ಇಲ್ಲೇ ರೂಮ್ ಒಳಗಡೆ ಇದ್ದಾರೆ ಅಂತ ಆರ್ತಿ ಹೇಳಿ ಕಳಿಸ್ತಾಳೆ. ಆಗ ತೇಜ ಸರಿ ಇರು ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿ ಒಳಗಡೆ ಹೋಗ್ತಾನೆ. ಆಗ ಇಲ್ಲಿ ವಜ್ರೇಶ್ವರಿ ಆ ಗೆಜ್ಜೆನ ನೋಡಿಕೊಂಡು ಗಾಬರಿಯಿಂದ ಕೂತ್ಕೊಂಡಿರ್ತಾಳೆ. ಆಗ ತೇಜ ಬಂದು ಬಾಗಿಲು ಬಡಿತಾನೆ, ಅತ್ತಿಗೆ ಅತ್ತಿಗೆ ಅಂತ. ಅವಳು ಗಾಬರಿಯಿಂದ ಅದನ್ನು ದಿಮ್ ಕೆಳಗೆ ಮುಚ್ಚಿಟ್ಟು ಬಾ ತೇಜ ಒಳಗಡೆ ಅಂತ ಕರೀತಾಳೆ ವಜ್ರೇಶ್ವರಿ.
ವಜ್ರೇಶ್ವರಿ ಹೇಳ್ತಾಳೆ, ಏನು ತೇಜ ಬಂದಿದ್ದು, ಬಾ, ಏನಾರು ಆಗಬೇಕಾಗಿತ್ತಾ ಅಂತ ಕೇಳಿದಾಗ, ಇಲ್ಲ ಅದಕ್ಕೆ ನೀವು ಅದು ಯಾವುದೋ ಹೆಂಗ್ಸಿನ ಕಾಲಿಗೆ ಬಿದ್ದಿದ್ರಲ್ಲ ಅದಕ್ಕೆ ಕೇಳಿದೆ ಅವ್ರು ಯಾರು ಅಂತ. ಅದಕ್ಕೆ ವಜ್ರೇಶ್ವರಿ ಗಾಬರಿಯಿಂದ ಹೇಳ್ತಾಳೆ, ನೀನು ಅಲ್ಲಿಗೆ ಬಂದಿದ್ದೆ ತೇಜ, ಏನು ಕೇಳಿಸ್ಕೊಂಡೆ, ಏನು ನೋಡಿದೆ ಅಂತ ಗಾಬರಿಯಿಂದ ಕೇಳಿದಾಗ, ಏನಿಲ್ಲ ಅಂತ ತೇಜ ಹೇಳ್ತಾನೆ. ಅಲ್ಲಿ ಬಿಡಲ್ವಲ್ಲ ಸಾಮಾನ್ಯವಾಗಿ, ಒಳಗಡೆ ಬಿಟ್ರ ನಿನ್ನ ಅಂತ ವಜ್ರೇಶ್ವರಿ ಕೇಳಿದಾಗ ತೇಜ ಹೇಳ್ತಾನೆ, ಇಲ್ಲ ಅತ್ತಿಗೆ ಯಾರೂ ಒಳಗಡೆ ಬಿಡಲಿಲ್ಲ ಅವರು ಸೆಕ್ಯೂರಿಟಿಗಳು, ಅದಕ್ಕೆ ನಾನು ಕಾಂಪೌಂಡಿಂದ ನೋಡ್ತಿದ್ದೆ, ನೀವು ಕಾಲಿಗೆ ಬಿದ್ದಿದ್ರಿ, ಆಮೇಲೆ ಅವ್ರ ಹೆಂಗಸಿನ ಮುಖ ಕಾಣಲಿಲ್ಲ ಅಂತ ಹೇಳ್ದಾಗೆ, ಅವಳು ನೋಡೋಕ್ಕೆ ಸಾಮಾನ್ಯ ಹೆಣ್ಣಿನ ರೀತಿ ಇದ್ದಾಳೆ, ನೋಡೋಕ್ಕೆ ಗೋ ಥರ ಇದ್ದಾಳೆ, ಆದರೆ ವ್ಯಾಘ್ರ ಆಕಿ, ನೀನು ಅಲ್ಲಿಗೆ ಬಂದಿದ್ದೀಯ ಅಂತ ಅವಳಿಗೆ ಏನಾರ ಗೊತ್ತಾದರೆ ನಿನ್ನ ಜೀವನೇ ಇರಲ್ಲ ತೇಜ, ಅಲ್ಲಿ ನೀನು ಬಂದು ಇಲ್ಲ ಏನು ನೋಡು ಇಲ್ಲ, ಅಷ್ಟೇ ನೀನು ಇರಬೇಕು, ನಿನ್ನ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ಭಯ. ತೇಜ ಕೇಳ್ತಾನೆ, ಅಂಥ ಭಯಂಕರವಾದ ಹೆಂಗಸ ಅತ್ತಿಗೆ ಅವರು, ಯಾರವರು ಅಂತ ಹೇಳಿದಾಗ, ಯಾರು ಅಂತ ನೀನು ಕೇಳಬೇಡ, ಅದ್ರ ಬಗ್ಗೆನೂ ನಾನು ಹೇಳಲ್ಲ, ಇಲ್ಲಿಗೆ ಬಿಟ್ಬಿಡು ಇದನ್ನು, ಮತ್ತು ಅದು ಏನಾರ ಅವಳಿಗೆ ಗೊತ್ತಾತಂದ್ರೆ ಅದು ದೊಡ್ಡ ರಿಸ್ಕ್ ಆಗಿಬಿಡುತ್ತೆ ಅಂತ ವಜ್ರೇಶ್ವರಿ ಗಾಬರಿಯಿಂದ ಹೇಳ್ಕೊತಾ ಇರ್ತಾಳೆ. ವಜ್ರೇಶ್ವರಿ ದೇವಿ ಬಗ್ಗೆ ಹೇಳ್ತಾ ಇರುವಾಗಲೆಲ್ಲ ಅವಳಿಗೆ ಕೈ ಕಾಲೆಲ್ಲ ತುಂಬ ನಡುಕ ಶುರುವಾಗುತ್ತೆ. ತೇಜ ಅದನ್ನು ಗಮನಿಸ್ತಾನೆ, ಅತ್ತಿಗೆ ಇಷ್ಟೊಂದು ಹೆದರ್ಕೊಂಡಿದ್ದೀರಾ, ಅದು ಯಾರ್ದೋ ಹೆಂಗಸಿಗೆ ನೀವು ಎಷ್ಟೊಂದು ಗಟ್ಟಿಗಿತ್ತಿಯಾಗಿದ್ರಿ ಅಂತ ಹೇಳಿದಾಗ ತೇಜ ಅವೆಲ್ಲ ಮಾತು ಬೇಡ, ನೀನೀಗ ಸುಮ್ಮನೆ ಹೊರಡು, ಇಲ್ಲಿಂದ ಹೊರಡು ಅಂತ ಹೇಳಿ ಅಲ್ಲಿಂದ ಕಳಿಸ್ಕೊಟ್ಬಿಡ್ತಾಳೆ ವಜ್ರೇಶ್ವರಿ ತೇಜನ್ನ. ಅವನು ಹೊರಗಡೆ ಹೋಗ್ತಿದ್ದಂಗೆ ಹೋಗಿ ಸಡನ್ನಾಗಿ ಬಾಗಿಲು ಹಾಕ್ಕೊಂಡ್ಬಿಡ್ತಾಳೆ. ಆ ಗೆಜ್ಜೆನ ಎತ್ಕೊಂಡು ಕಬೋರ್ಡಲ್ಲಿ ಮುಚ್ಚಿಡ್ತಾಳೆ. ಆಮೇಲೆ ಇಲ್ಲಿ ರಾಣನ ಕಪಿಲ್ನ ತೋರಿಸ್ತಾರೆ. ರಾ ಕಪಿಲ್ ಹೇಳ್ತಾನೆ, ಅಣ್ಣ ಎಲ್ಲಿಗೋ ಹೊರಟಿರೋ ಹಾಗಿದೆ ಅಂತ. ಅದಕ್ಕೆ ರಾಣ ಹೇಳ್ತಾನೆ, ಹೊರಗಡೆ ಹೋಗ್ಬೇಕಾದ್ರೆ ಎಲ್ಲೂ ಎತ್ತ ಅಂತ ಕೇಳಬಾರ್ದಲ್ವಾ ಅಂತ ರಾಣ ಹೇಳ್ದಾಗ, ಅಲ್ಲ ಅಣ್ಣ ಎಲ್ಲ ವಿಷಯನೂ ನನ್ನ ಹತ್ರ ಹಂಚ್ಕೊಳ್ತೀಯ, ಆದರೆ ಒಂದು ವಿಷಯ ಮಾತ್ರ ನೀನು ಹೇಳೋದಿಲ್ಲ, ಅದು ಒಂದಿನ ಮನೆ ಬಿಟ್ಟರೆ ಮೂರು ದಿನ ಆದರೂ ಮನೆಗೆ ಬರೋದಿಲ್ಲ, ಏನಣ್ಣ ನಿನ್ನ ಕತೆ ಅಂತ ಹೇಳಿದಾಗ, ನಾವು ನಮಗೋಸ್ಕರ ಬದುಕಬೇಕು, ನಮಗೋಸ್ಕರ ರಕ್ಷಣೆ ಮಾಡಬೇಕಂದ್ರೆ ಒಂದು ಸೀಕ್ರೆಟ್ನ ಯಾರೂ ಹೇಳೋದಿಲ್ಲ, ಅದ್ರ ಸಲುವಾಗಿ ನಾನು ಹೋಗ್ತಾ ಇದ್ದೀನಿ, ಈ ಸಲ ಮೂರು ದಿನ ಹೋಗಲ್ಲ, ಒಂದೇ ದಿವಸದಾಗೆ ಮುಗಿಸ್ಕೊಂಡು ಬರ್ತೀನಿ ಅಂತಲ್ಲ ರಾಣ ಹೇಳ್ತಾನೆ. ಸರಿ ಅದೆಲ್ಲ ಇರಲಿ, ನಾನು ಹೊರಡ್ತೀನಿ ಅಂತ ಹೇಳಿ ಹೊರಡೋ ಟೈಮಲ್ಲಿ ಜೀವ ಬರ್ತಾನೆ. ಜೀವ ಹೇಳ್ತಾನೆ, ಏನೋ ರಾಣ ನೀನು ಲೇಬರ್ಸಿಗೆ ಪೇಮೆಂಟೇ ಕೊಟ್ಟಿಲ್ಲ ಅಂತ ಎರಡು ತಿಂಗಳಿಂದ ಅವ್ರಿಗೆ ಕೊಟ್ಬಿಡು ಅಂತ ಹೇಳಿದಾಗ ಅದಕ್ಕೆ ರಾಣ ಹೇಳ್ತಾನೆ, ಇಷ್ಟು ವರ್ಷದಿಂದ ನೀನು ಎಲ್ಲಿದ್ದೋ ಹೇಗಿದ್ದೋ, ಆ ಕಳ್ತನದಿಂದ ಬದುಕ್ತಾ ಇದ್ದೆ, ಇವಾಗ ಬಂದುಬಿಟ್ಟು ನನಗೆ ಹೇಳಕ್ಕೆ ಬಂದಿದೀಯ ಇಲ್ಲಿ, ನನಗೆ ಗೊತ್ತಿದೆ ಯಾರಿಗೆ ಹೇಗೆ ಪೇಮೆಂಟ್ ಮಾಡಬೇಕು ಹೇಗಿಲ್ಲ ಅಂತಂದು. ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ನೀನು ನೀನು ಶ್ರೀವಾರಿ ಜ್ಯುವೆಲರ್ಸ್ನ ಯಜಮಾನ ಅಲ್ಲ ನಾನು, ಅದನ್ನು ಅರ್ಥ ಮಾಡ್ಕೋ ಅಂತ ಹೇಳಿ ಅವನಿಗೆ ಬೆದರಿಕೆ ಹಾಕಿ ಹೋಗ್ಬಿಡ್ತಾನೆ ಅಲ್ಲಿಂದ. ಇಲ್ಲಿ ರಚನಾನ ತೋರಿಸ್ತಾರೆ. rachana ತುಂಬ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿರ್ತಾಳೆ. ಆಗ ಜೀವ ಅಲ್ಲಿಗೆ ಬರ್ತಾನೆ. ಜೀವ, ಈಗೇನೋ ನಿಮ್ಮ ಕೈಯಲ್ಲಿ ಮಾಧುರಿ ಒಡವೆಗಳಿದ್ವು, ಆ ಬಳೆಗಳನ್ನು ತಗೊಂಡೋಗಿ ಕೊಟ್ರಿ, ನಾನೇನು ಬೇಡ ಅಂತ ಹೇಳಲ್ಲ, ಮುಂದೆ ಇದೇ ಥರ ಸಮಸ್ಯೆಗಳು ತುಂಬ ಬರುತ್ತೆ, ಅವಾಗೆಲ್ಲ ಹೇಗೆ ಮಾಡ್ತೀರಾ ಅಂತ ಕೇಳಿದಾಗ, ನೀವು ಏನು ಹೇಳ್ಬೇಕಂತ ಇದ್ದೀರಿ rachana ಅಂತ ಕೇಳ್ತಾನೆ. ಅಲ್ಲ jeeva, ಈಗ ನಿಮ್ಮ ಹತ್ರ ಇರೋದೆಲ್ಲ ಕೊಟ್ಕೊತ ಹೋದರೆ ಆಮೇಲೆ ನಿಮಗೇನು ಮಾಧುರಿ ನೆನಪಾಗಲ್ವ ನಿಮಗೆ ಅಂತ ಹೇಳಿದಾಗ jeeva ಹೇಳ್ತಾನೆ, ಮಾಧುರಿ ನೆನಪಿಗಿಂತ ನನಗೆ ನಮ್ಮಪ್ಪ ಕೊಟ್ಟಿರೋ ಮಾತು ಮುಖ್ಯ ಅಂತ ಹೇಳಿದಾಗ ಮತ್ತೆ rachana ಹೇಳ್ತಾಳೆ, ಅಲ್ಲ jeeva, ನಾನು ಪದೇ ಪದೇ ಹೀಗೆ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡ, ಈಗ ಒಂದೊಂದೇ ಕೊಟ್ಕೊತ ಹೋದರೆ ಆಮೇಲೆ ಮುಂದೆ ದೊಡ್ಡ ದೊಡ್ಡ ಪ್ರಶ್ನೆಗಳು ಬರುತ್ತೆ ಅಂತ ಹೇಳಿದಾಗ jeeva ಹೇಳ್ತಾನೆ, ನೀವು ಏನು ಹೇಳಬೇಕಂತ ಇದ್ದೀರಿ ನೇರವಾಗಿ ಹೇಳ್ರಿ ಅಂತ ಹೇಳಿದಾಗ rachana ಹೇಳ್ತಾಳೆ, ನೋಡಿ jeeva, ನಾನು ಅಧಿಕಾರನ ಕೈಗೆ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನೀವು ಅಧಿಕಾರ ಕೈಗೆ ತಗೊಂಡ್ರೆ ಎಲ್ಲ ಬಡ ಕುಟುಂಬಗಳು ಕಣ್ಣೀರಿನಿಂದ ಕೈ ತೊಳೆಯೋದು ತಪ್ಪೋಗುತ್ತೆ, ಈ ಮನೆನೂ ಒಂದು ದಾರಿಗೆ ಬರುತ್ತೆ jeeva ಅಂತ ಹೇಳಿದಾಗ rachana, ನಿಮಗೆ ಅರ್ಥ ಆಗ್ತಾ ಇಲ್ಲ, ನಾನು ಎಲ್ಲ ಹಿಂಜೆಟ್ ಆಗ್ತಾ ಇರೋದು ನನ್ನ ಫ್ಯಾಮಿಲಿಗೋಸ್ಕರ. ನಾನು ಏನಾರ ಮತ್ತೆ ಅಧಿಕಾರನ ಕೈಗೆ ತೊಗೊಳಕ್ಕೆ ಶುರು ಮಾಡಿದರೆ ಮನೆಯಲ್ಲೆಲ್ಲ ತುಂಬ ಇಶ್ಯೂ ಆಗುತ್ತೆ, ಒಬ್ರಿಗೊಬ್ರು ಮುಖ ಕಂಡ್ರೆ ಆಗಲ್ಲ, ನಾವು ಬಂದಿರೋದು ಅಮ್ಮನಿಗೋಸ್ಕರ, ನಮಗೆ ಮೇನ್ ಬೇಕಾಗಿರೋದು ಅಮ್ಮ ಅಂತ jeeva ಹೇಳ್ತಾನೆ. ಇಲ್ಲಿ ದೇವಿ ಪದ್ಮಜ ಇರೋ ಕೋಣೆಗೆ ಬಂದ್ಬಿಡ್ತಾಳೆ. ಪದ್ಮಜ ಅವಳನ್ನ ನೋಡ್ಬಿಟ್ಟು ತುಂಬ ಗಾಬರಿಯಾಗಿ ಹೆದರ್ಕೊಂಡ್ಬಿಡ್ತಾಳೆ. ದೇವಿ ಪದ್ಮಜ ಹತ್ರ ಬಂದು, ಏನೇ ಹೆದರಿಕೆ ಆಗ್ತಾ ಇದೀಯಾ, ಹೆದರ್ಕೊತಾ ಇದೀಯಾ ಅಂತ ಕೇಳ್ತಾಳೆ. ನನಗೂ ಹೀಗೆ ಹೆದರಿಕೆ ಆಗುತ್ತೆ ಕಣೆ, ನಮ್ಮಪ್ಪ ಸತ್ತಾಗ ಏನು ಅನ್ಯಾಯ ಮಾಡಿದರೆ ಅವ್ರು ನಿನ್ನ ಗಂಡನಿಗೆ, ಯಾಕೆ ಅವ್ರನ್ನ ಸಾಯೋ ಹಾಗೆ ಮಾಡ್ದ ನಿನ್ನ ಗಂಡ? ಇಲ್ಲಿ ದೇವಿ ಅವ್ರ ತಂದೆನ ನೆನಪಿಸ್ಕೊಂಡು ತುಂಬ ಅಳೋಕ್ಕೆ ಶುರು ಮಾಡ್ತಾಳೆ. ನಮ್ಮಪ್ಪ ಅಂದರೆ ನನಗೆ ಪ್ರಾಣ jeeva ಅಂತ ತಂದೆನ ನಿಮ್ಮ ನಿಮ್ಮ ಗಂಡ ಕೊಲೆ ಮಾಡಿಬಿಟ್ಟ, ಯಾಕೆ ನಿನ್ನ ಗಂಡನ ನಮ್ಮಪ್ಪನಿಗೆ ಮೋಸ ಮಾಡಿದ್ದು? ನಮ್ಮಪ್ಪ ನಾನು ಮಾಡೋ ಡಾನ್ಸ್ ಅಂದರೆ ತುಂಬ ಇಷ್ಟ ಹೇಳ್ತಾಯಿದ್ರು, ಇಡೀ ಪ್ರಪಂಚಕ್ಕೆ ಒಳ್ಳೆ ನೃತ್ಯಗಾರ್ತಿಯಾಗಿ ನೀನು ಕಾಣಿಸ್ಕೋಬೇಕಮ್ಮ, ನನ್ನ ಹೆಸರನ್ನ ಉಳಿಸ್ಬೇಕಮ್ಮ ಅಂತ ಹೇಳ್ತಿದ್ರು. ಅದೆಲ್ಲ ನುಚ್ಚು ನೂರಾಗೋಯ್ತು, ಅಪ್ಪ ಕಟ್ಟಿದ ಕನಸೆಲ್ಲ ಕೆ ಕುಸ್ತೋಯ್ತು, ಅದಕ್ಕೆಲ್ಲ ಕಾರಣ ನಿನ್ನ ಗಂಡನೇ, ನಾನು ಮಾತ್ರ ಯಾರನ್ನೂ ಸುಮ್ಮನೆ ಬಿಡಲ್ಲ ಅಂತ ಹೇಳ್ಕೊಂಡು ಇಲ್ಲಿ ಜೋರಾಗಿ ಅಳ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.